Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಖುಷಿಮಾನ ಸ್ಕೂಲಿಗೆ ಬಿಡೋಕ್ಕೆ ಅಂತ ಹೋಗಿದ್ದೆ. ಅಲ್ಲೇ ನಮ್ಮ ಅಪಾರ್ಟ್ಮೆಂಟ್ ಮುಂದೆನೇ, ಅಂದರೆ ನಮ್ಮ ಶಾಪ್ ಮುಂದೆನೇ ಫ್ರೆಶ್ ಆಗಿರೋ ಹೂವು ಇಟ್ಕೊಂಡಿದ್ರು. ಸೇವಂತಿಗೆ ಹೂವು, ಬಿಡಿ ಹೂವು. ಪ್ರೈಸ್ ಕೂಡ ಕಮ್ಮಿ ಇತ್ತು, ನಲ್ವತ್ತು ರೂಪಾಯಿ ಕಾಲು ಕೆ ಜಿ ಅಂದರು. ಸರಿ ಅಂದ್ಬಿಟ್ಟು ಒಂದು ಅರ್ಧ ಕೆ ಜಿ ಸೇವಂತಿಗೆ ಸೇವಂತಿಗೆ ಹೂವು ತೊಗೊಂಡು ಒಂದು ಇಪ್ಪತ್ತು ರೂಪಾಯಿಗೆ, ಅಂದರೆ ಒಂದು ನೂರು ರೂಪಾಯಿ ಆಗಂಗೆ ಹೂವನ್ನ ತೊಗೊಂಬಂದೆ. ತುಂಬ ಚೆನ್ನಾಗಿತ್ತು ಹೂವು. ಇನ್ನು ಹಬ್ಬನೂ ಕೂಡ ಮುಂದೆ ಬರ್ತಾಯಿದೆ ಅಲ್ವಾ, ಇದ್ರೂ ಜಾಸ್ತಿ ಪರವಾಗಿಲ್ಲ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಮೊನ್ನೆ ತಂದಿದ್ದೆ ಒಂದಷ್ಟು ವೈಟ್ ಕಲರ್ ಹೂವು, ಇನ್ನು ಯೆಲ್ಲೋ ಕಲರ್ ಇದು ಚೆನ್ನಾಗಿತ್ತಲ್ಲ, ಇನ್ನೊಂದಷ್ಟು ಇರಲಿ ಅಂದ್ಬಿಟ್ಟು ಬಂದೆ. ಬಂದಾದಮೇಲೆ ಮತ್ತೆ ಅಡುಗೆನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ ಇವಾಗ ಕಿಚನಲ್ಲಿ ನಿಂತ್ಕೊಂಡು.
ಓಕೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ತಿಂಡಿ ಮಾಡುವ ಕಾರ್ಯಕ್ರಮ ನಡೀತಿದೆ. ಸೊ ಆ್ಯಕ್ಚುಲಿ ತಿಂಡಿ ಅಲ್ಲ, ಊಟ ಅಂತಲೇ ಹೇಳ್ಬೋದು. ಟೈಮ್ ಬಂದು ಆಲ್ರೆಡಿ ಲೆವೆನ್ ಟೆನ್ ಆಗ್ತಾ ಬಂತು. ಇವತ್ತು ತಿಂಡಿ ಮಾಡಿಲ್ಲ, ಏನಕ್ಕಂದರೆ ನಮ್ಮಪ್ಪ ಇವತ್ತು ಬೇಗ ಎದ್ದು ಹೋಗ್ಬೇಕಾಗಿತ್ತಂತೆ ಆಫೀಸ್ಗೆ. ಸೊ ಅವರು ಹೋಗಿದ್ದಾರೆ. ಮತ್ತು ಖುಷಿಗೂ ಸ್ವಲ್ಪ ಹಾಗೆ ಅಮ್ಮ ಖುಷಿಗೆ ಮಾತ್ರ ತಿಂಡಿ ಮಾಡಿ ಕಳಿಸಿ ಅವಳಿಗೆ ಲಂಚ್ ಬಾಕ್ಸ್ ಎಲ್ಲ ಕಟ್ಟಿ ಕಳಿಸ್ಕೊಟ್ಟಿದ್ದಾರೆ. ಇವಾಗ ನನಗೆ ನಮ್ಮ ಅಮ್ಮಂಗೆ ಏನಾದ್ರು ತಿಂಡಿ ಮಾಡ್ಕೊಬೇಕು, ತಿಂಡಿ ಕಮ್ ಊಟ. ಸೊ ಆದ್ದರಿಂದ ಇವಾಗ ಮಾಡ್ತಾ ಇದ್ದಾರೆ. ಆಗ್ಲಕ್ಕೆ ಇದಾಗ್ಲಿಕ್ಕೆ ಅಲ್ಲ, ಹೀರೆಕಾಯಿ, ಹಾಂ ಹೀರೆಕಾಯಿ ಪಲ್ಯನಾ, ಹೀರೆಕಾಯಿ ಪಲ್ಯ ಮಾಡ್ತಾ ಇದ್ದಾರೆ. ಈ ಕಡೆ ಎಲ್ಲ ಕಾಳೆಲ್ಲಾನು ಬೇಯಕ್ಕಿಟ್ಟಿದ್ದಾರೆ, ಈ ಕಡೆ ರೆಡಿ ಮಾಡ್ಕೊತಾ ಇದ್ದಾರೆ ಪಲ್ಯ ಮಾಡೋದಕ್ಕೆ. ಇನ್ನು ನಮ್ಮ ತಾತ ಜೊತೆ ಮಾತಾಡ್ಕೊಂಡು ಆರಾಮಾಗಿ ಅಡುಗೆ ಕಮ್ ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದಾರೆ.
ಮಾಡ್ತಾರೋ ಬಿಡ್ತಾರೋ ಅದ್ ಬೇಡ.
ಹಾಂ,
ಒಟ್ಟಾರೆ ಒಂದ್ ದಿನಕ್ಕಾದ್ರೂ ಫೋನ್ ಮಾಡಿ ಹೆಂಗಿದ್ದೀರ ಏನು ಅಂತೆಲ್ಲ ವಿಚಾರಿಸ್ತಾನೆ.
ಅಫ್ಕೋರ್ಸ್ ವಿಚಾರಿಸ ವಿಚಾರಿಸ್ತಾರೆ, ಡೈಲಿ ಮಾಡ್ತಾರಲ್ಲ.
ಹ್ಮ್ ಅದೇ ನಾನು ಹೇಳ್ತೀನಿ, ನೀನ್ ಏನ್ ಮಾಡಿದ್ಯಾ?
ನಾನು ಮಾಡಿಲ್ಲ ಕಾಲು, ತಾತ ಮಾಡ್ತಾರೆ, ತಾತನ ಹತ್ರ ಮಾತಾಡ್ತೀನಿ ನಾನು.
ಅದೇ ತಾತ ಆಸ್ತಿ ಕೊಡ್ತಾನೆ, ತಾತನ ಹತ್ರ ಮಾತಾಡ್ತೀಯ, ಪಾರ್ವತಮ್ಮಂತ ಏನದೇ.
ಏ ತಾತ ತಾತ ಏನು ಆಸ್ತಿ ಕೊಡ್ತಾರಂತ ತಾತ ಹತ್ರ ಮಾತಾಡಲ್ಲ, ತಾತನ್ಕಿಂತ ಜಾಸ್ತಿ ಏನು ಆಸ್ತಿನಾ?
ಈ ಹೌದು, ಅದೇ ಅದೇ ತಾತನ್ಗೇನೋ ಆಸ್ತಿ ಜಾಸ್ತಿ. ನಾನು ಅಲ್ಲ, ತಾತನ್ ಮಾತ್ರ ಅದೇ ಹಕ್ಕು ನನ್ಗಿಲ್ವಾ?
ಇಲ್ಲ. ಹ್ಮ್ ಅಯ್ಯೋ ಅಲ್ಲ, ನಾನೇನು ಇವಾಗ ಭೇದ ಭಾವ ಮಾಡ್ತಾ ಇದ್ದೀನಿ ಅಜ್ಜಿ ತಾತ ಅನ್ಕೊಂಡು ಇಬ್ರು ಒಂದೇ ತರ ತಾನೇ ನೋಡ್ತಾ ಇದ್ದೀರಿ.
ನನ್ ಮೊಮ್ಮಗ ಮಾತಾಡ್ಕೊಂತಾನೆ, ನನ್ಗಕ್ಕೆ ಇಲ್ವಾ? ಅದನ್ನೇ ನೋಡ್ಬೇಕಪ್ಪ, ಕೇಳ್ಬೇಕಪ್ಪ ನೀನುನು.
ಹಾ ಕರೆಕ್ಟ್.
ನೀನ್ ಅವ್ರಿಗೋಸ್ಕರನಾದ್ರೂ ಮಾ ಬದುಕಿ ಬಾಳ್ ತೋರ್ಸಿ ನೋಡಜ್ಜಿ, ನಾನ್ ನಿನ್ ಮೊಮ್ಮಗ ಹುಟ್ಟಿದ್ರು ನೋಡು ಹೆಂಗಿದ್ದೀನಿ ಅಂತ ಬೆಂತ.
ಹ್ಮ್ ಓಕೆ, ಎಷ್ಟೊಂದು ದಿವಸದಿಂದ ಅಮ್ಮ ಬಂದು ಮನೆಗೆ ರಾಗಿ ತರಬೇಕು ರಾಗಿ ತರಬೇಕು ಅಂತ ಹೇಳ್ತಾಯಿದ್ರು. ಮುಂಚೆ ಆದರೆ ಅಜ್ಜಿ ಕಳ್ಸ್ಕೊಟ್ಬಿಡ್ತಿದ್ರು ಊರಿಂದ. ಸೊ ಅವಾಗೇನು ರಾಗಿದು ಪ್ರಾಬ್ಲಮ್ ಇರಲಿಲ್ಲ, ಬರೀ ರಾಗಿ ಕ್ಲೀನ್ ಮಾಡಿಸ್ಕೊಂಡು ಮಷಿನ್ ಮಾಡಿಸ್ಕೊಂಬರ್ಬೇಕಾಗಿತ್ತು. ನಾನು ರೀಸೆಂಟಾಗಿ ನನ್ನ ಫ್ರೆಂಡ್ ತೋರಿಸ್ಕೊಟ್ಟ, ಇಲ್ಲೇ ರಾಮಚಂದ್ರಪುರದಲ್ಲಿ ಶಾಪ್ ಇದೆ ಅಂತ. ಹಾಗೆ ನಾನು ಅಮ್ಮಂಗೂ ಕರ್ಕೊಂಬಂದೆ, ಇಲ್ಲೇ ರಾಮಚಂದ್ರಪುರದಲ್ಲಿ ರೆಡಿಮೇಡೇ ಸಿಗುತ್ತಮ್ಮ, ಬನ್ನಿ ಹೋಗೋಣ ಅಂತ. ಇಲ್ಲ ಅಂದರೆ ರಾಗಿನಲ್ಲೇ ತೊಗೊಂಡು ಅಲ್ಲೇ ಮಿಲ್ ಕೂಡ ಮಾಡಿಸ್ಬೋದು. ಸೊ ಕರ್ಕೊಂಬಂದಿದ್ದೀನಿ ಅಮ್ಮನ ಇವಾಗ. ಹಾಗೆ ಅಮ್ಮ ಇಲ್ಲಿರೋ ಸಾಂಬಾರು ಪುಡಿ ಅವ್ರ ಹತ್ರ ಏನೇನು ಪೌಡರ್ಸ್ಗಳಿತ್ತು ಎಲ್ಲ ಚೆಕ್ ಮಾಡ್ತಿದ್ರು. ಹಾಗೆ
ರಾಗಿ ಮಿಷಿನ್ ಮಾಡಿಸ್ಕೊಂಡು ಬಂದ್ವಿ, ಅಲ್ಲಿ ಪೌಡರ್ ಮಾಡಿಕೊಟ್ಟಿದ್ದಾರೆ. ನನ್ನ ಮಗ ಊಟ ಮಾಡ್ಬೇಕಂತ ಏನಾದ್ರು ಹೊರಗಡೆ ಕೊಡ್ಸು ಅಂದೆ, ಅಂದ ಕೊಡ್ಸಲ್ಲ ಅಂದೆ. ಅದಕ್ಕೆ ನೋಡಿ ಚಿಪ್ಸ್ ಅಂಗಡಿಗೆ ಹೋಗ್ಬಿಟ್ಟು ನಾನು ಚಿಪ್ಸಾರು ತಗೋತೀನಿ ಕಣಮ್ಮ ಪ್ಲೀಸ್ ಕಣಮ್ಮ ಅಂತ ನಿಂತ್ಕೊಂಡವನೆ. ಹೋಗ್ಬೇಕು ಮನೆ ಕಡೆಗೆ. ನನ್ನ ಇಲ್ಲಿ ಕೂರ್ಸ್ಬಿಟ್ಟು ಹೋಗೋನೆ. ಗಾಡಿ ಮೇಲೆ ಕೂತ್ಕೊಂಡಿದ್ದೀನಿ ನಾನು. ಗಾಡಿ ಮೇಲೆ ಕೂತ್ಕೊಂಡು ನೋಡ್ತಾ ಇದೀನಿ ಏನು ಮಾಡ್ತವನೆ ಅಂತ. ತಗೋತವನೆ ಅಣ್ಣ. ಆಯಿತು, ಊಟ ಮಾಡಿದಾಯ್ತು, ಸುಸ್ತಾಗ್ಬಿಟ್ಟಿತ್ತು. ಅಲ್ಲಿ ಹೋಗಿ ರಾಗಿ ಮಿಷಿನ್ ಮಾಡಿಸ್ಕೊಂಡ್ ಬಂದ್ವಿ. ಅವರು ಕೇರಳದವ್ರಂತೆ, ಬನಾನಾ ಚಿಪ್ಸ್ ಎಲ್ಲ ಮಾಡ್ತಾರೆ ಅಂತ ಹೇಳಿದ್ರು. ಕೊಕೊನಟ್ ಆಯಿಲ್ ಬನಾನಾ ಚೆನ್ನಾಗಿರುತ್ತಲ್ಲ, ಕೇರಳದವ್ರು ಫೇಮಸ್ ಅಲ್ವಾ. ಸೊ ಅದಕ್ಕೆ ಒಂದಷ್ಟು ಖುಷಿ ಅಮ್ಮಂಗೆ ಬನಾನಾ ಚಿಪ್ಸ್ ಅಂದರೆ ಇಷ್ಟ. ಸೊ ಅದಕ್ಕೋಸ್ಕರ ಒಂದು ಅರ್ಧ ಕೆ ಜಿ ಅದನ್ನು ತಗೊಂಡು ಬಂದೆ.
ಖುಷಿ ಅಮ್ಮಂಗೆ ಬನಾನಾ ಚಿಪ್ಸ್ ಅಂದರೆ ಇಷ್ಟ, ರಕ್ಷಿತಿಗೆ ಪೊಟ್ಯಾಟೊ ಚಿಪ್ಸ್ ಅಂದರೆ ಇಷ್ಟ. ಸೊ ರಾಗಿ ಹಿಟ್ಟು ಅಲ್ಲೇ ಈಸ್ಕೊಂಡು ಅಲ್ಲೇ ಪೌಡರ್ ಮಾಡಿಸ್ಕೊಂಬಂದ್ವಿ. ಇವಾಗ ಕಾಫಿ ಮಾಡ್ಕೊಂಡು, ನಾವು ಊಟ ಮಾಡಿರಲಿಲ್ಲ, ಊಟ ಮಾಡ್ಕೊಂಡು ಇವಾಗ ಕಾಫಿ ಮಾಡ್ಕೊಂಡು ಕಾಫಿ ಶಾಪಿಗೆ ತೊಗೊಂಡು ಹೋಗ್ತಾಯಿದ್ದೀವಿ. ಅಲ್ಲೆಲ್ಲರೂ ಎಲ್ಲರೂ ಕೂತ್ಕೊಂಡು ಅಲ್ಲೇ ಕುಡಿಯೋಣ ಅಂತ. ಬನ್ನಿ ಇವಾಗ ಶಾಪಿಗೆ ಹೊರಡೋಣ.
ಇನ್ನು ಏನಂತಂದರೆ ಫ್ಯಾಮಿಲಿ ಒಟ್ಟಿಗೆ ಒಟ್ಟೊಟ್ಟಿಗೆ ಇದ್ದಾಗ ಕೆಲವೊಂದು ನೆಗೆಟಿವ್ ಕಮೆಂಟ್ಸ್ಗಳು ಬರೋ ಸಾಮಾನ್ಯ. ಕೆಲವು ನೆಗೆಟಿವ್ ಕಮೆಂಟ್ಸ್ ಬಂದಿತ್ತು, ಅವ್ರಿಗೋಸ್ಕರ ಈ ಈ ಕ್ಲಿಪ್ಪಿಂಗ್ನ ಡೆಡಿಕೇಟ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಸೊ ರೀಸೆಂಟಾಗಿ ನಮ್ಮ ರಮ್ಯಾಗೆ ಒಂದು ಸ್ವಲ್ಪ ಜ್ಯುವೆಲರಿ ಬೇಕಾಗಿತ್ತು. ಆದ್ದರಿಂದ ಇವಾಗ ನಾನು ಸೋಮ್ ಕರ್ಕೊಂಡು ಹೋಗ್ಬಿಟ್ಟು ಜ್ಯುವೆಲರಿನ ಕೊಡಿಸ್ತಾ ಇದ್ದೀವಿ. ಸೊ ಏನಕ್ಕೆ ಯಾಕೆ ಈ ಮಾತು ಹೇಳಿದೆ ಅಂತ ಹೇಳಿದ್ರೆ ಲಾಸ್ಟಲ್ಲಿ ನಾನು ಅದೇನು ಎತ್ತ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಫಸ್ಟ್ ನೋಡ್ಕೊಳ್ಳಿ, ರಮ್ಯಾ ಒಂದು ಸ್ವಲ್ಪ ಅಂದರೆ ಬಜೆಟ್ ತಕ್ಕನಾಗಿ ಇರಬೇಕಲ್ವ ಯಾವಾಗ್ಲೂ. ಆದ್ದರಿಂದ ನಾನು ಪ್ಲ್ಯಾನ್ ಮಾಡಿ ರಮ್ಯಗೆ ಒಂದು ನೆಕ್ಲೆಸ್ಸು, ನಾನು ಯೂಶ್ವಲಿ ತೊಗೊಳ್ಳೋದು ಇಲ್ಲೇನೇ, ನಮ್ಮ ಗಂಗಮ್ಮ ಸರ್ಕಲ್ ಏರ್ಫೋರ್ಸ್ ಹತ್ರ ಜ್ಯುವೆಲರಿ ಇದೆ, ಅಲ್ಲಿ ಜ್ಯುವೆಲರಿ ಶಾಪ್ ಇದೆ. ಸೊ ಅಲ್ಲೇ ತೊಗೊಳ್ಳೋದು ನಾನು ಇವಾಗ ರೆಗ್ಯುಲರ್ ಅಂತ. ಅದರಿಂದ ಇಲ್ಲೇ ಕೊಡ್ಸೋಣ ಅಂತ ಕರ್ಕೊಬಂದೆ. ಕರ್ಕೊಬಂದು ಕೊಡಿಸಿದ್ವಿ. ಅವ್ರು ಹಂಗೆ ತಮಾಷೆ ಮಾಡ್ತಿರ್ತಾರೆ, ವೀಡಿಯೋ ಮಾಡಿ ಮೇಡಮ್, ನೀಟಾಗಿ ಹಾಕಿ ಮೇಡಮ್ ವೀಡಿಯೋನ ಅಂತೆಲ್ಲ ಹೇಳ್ತಾ ಇರ್ತಾರೆ. ಸೊ ಹಾಗೆ ಹೇಳ್ಕೊಂಡು ನಗಾಡ್ತಾಯಿದ್ವಿ. ಹಾಗೆ ಒಂದು ರಿಂಗ್ ಕೂಡ ತೊಗೊಂಡ್ವಿ, ಅಂದರೆ ಉಂಗುರ ಉಂಗುರ ಕೂಡ ತೊಗೊಂಡ್ವಿ. ಸೊ ಅದರಿಂದ ನೀಟಾಗಿ ನೋಡ್ಕೊಡಿ, ಎಲ್ಲ ಕರೆಕ್ಟಾಗಿದೆಯಾ ಬಾಕ್ಸಲ್ಲೆಲ್ಲ ಚೆಕ್ ಮಾಡ್ಕೊಬಿಡಿ ಅಂತೆಲ್ಲ ಹೇಳ್ತಾಯಿದ್ರು. ಸೊ ರಮ್ಯಾ ರಮ್ಯಾ ಕೂಡ ಆಲ್ಮೋಸ್ಟ್ ತುಂಬ ದಿನ ಆಗಿತ್ತು ಒಡವೆಗಳೆಲ್ಲ ತೊಗೊಂಡು. ಅವಳು ಕೂಡ ತುಂಬ ಖುಷಿ ಖುಷಿಯಾಗ್ಬಿಟ್ಲು. ರಮ್ಯಾ ಗಾರ್ಮೆಂಟ್ಸಿಗೆ ಹೋಗ್ತಾಯಿದ್ಲಲ್ವ, ಆದ್ದರಿಂದ ಅದೊಂದು ಸ್ವಲ್ಪ ಲಾಸ್ಟಿಗೆ ಅವ್ರಿಗೆ ಅಮೌಂಟ್ ಬರೋದಿತ್ತು, ಅದು ಇನ್ನೂ ಬಂದಿಲ್ಲ. ಆದರೆ ನನಗೆ ಏನಂದರೆ ಗೌರಿ ಹಬ್ಬಕ್ಕೆ ಇವಳು ಇದನ್ನು ಹಾಕೋಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಅದರಿಂದ ನಾವೇ ಇನ್ವೆಸ್ಟ್ ಮಾಡಿ ಸದ್ಯಕ್ಕೆ ಇವಾಗ ದುಡ್ಡು ಕೊಟ್ಟು ನಾವೇ ತಕ್ಕೊಟ್ಬಿಡೋಣ, ಬಂದಾಗ ಬೇಕಾದರೆ ಇಸ್ಕೊಂಡ್ರಾಗುತ್ತೆ ಅಂತ. ಇನ್ನೂ ಕೂಡ ಅಮೌಂಟ್ ಬಂದಿಲ್ಲ ಆಯಿತಾ. ಸೊ ನಾವಾದರೆ ನಾವು ಫಸ್ಟಿಗೆ ತಕ್ಕೊಟ್ಟಿದ್ವಿ. ನಾವು ತಕ್ಕೊಟ್ಟಾಗ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಇತ್ತು ಜ್ಯುವೆಲರಿ. ಯಾಕೆಂದರೆ ಕಡಿಮೆ ಇದ್ದಾಗ ತೊಗೊಬಿಡೋಣ ಆಷಾಢ ಟೈಮಲ್ಲಿ ಅಂತ ತೊಗೊಂಡ್ವಿ. ಇವಾಗ ಬಂದು ಹತ್ತು ಸಾವಿರದ ಮುನ್ನೂರಾಗಿದೆ ಜ್ಯುವೆಲರಿ, ಒಂದು ಸಾವಿರ ಜಂಪ್ ಆಗಿದೆ. ರಮ್ಯಾ ಇನ್ನೂ ನಮ್ಗೆ ಅಮೌಂಟ್ ಕೊಟ್ಟಿಲ್ಲ, ನಾವು ಆದರೂ ತಲೆ ಕೆಡಿಸ್ಕೊಂಡಿಲ್ಲ. ಸೊ ಹಾಗೆ ಮಾತಾಡ್ತಾ ಇರ್ತಾರೆ ಕೆಲವೊಂದು ಕೆಲವರು ಕಮೆಂಟಲ್ಲಿ, ನೀವು ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಿರ್ತಾರೆ. ಸೊ ಅದೇನಂತ ಅದೇ ಹೇಳ್ದಂಗೆ ಲಾಸ್ಟಲ್ಲಿ ಹೇಳ್ತೀನಿ, ಏನು ಮಾಡಲ್ಲ ಅವ್ರಿಗೆ, ಹುಡುಗಂಗೆ ಏನು ಮಾಡಲ್ಲ, ಅವ್ರಿಗೆ ಮಾಡಲ್ಲ, ಇವ್ರಿಗೆ ಮಾಡಲ್ಲ ಅಂತಾರೆ. ನಾವು ಏನು ಮಾಡಿರ್ತಿದ್ದೀವಿ, ನಾವು ಏನು ಮಾಡಬೇಕು, ಏನು ಮಾಡೋದಕ್ಕೋಸ್ಕರ ಅವ್ರನ್ನ ನಮ್ಮ ಮನೆಗೆ ಕರ್ಕೊಂಡಿದ್ದೀವಿ ಅನ್ನೋದು ನಮಗೆ ಗೊತ್ತು. ನಿಮಗೆಲ್ಲರಿಗೂ ಹೇಳೋ ಹೇಳಿ ಮತ್ತು ವೀಡಿಯೋ ಮಾಡಿ ತೋರಿಸೋವಂಥ ನೆಸೆಸಿಟಿ ನಮಗೇನಿಲ್ಲ. ಸೊ ನೀನು ಬರ್ತಾ ಹಾಗೆಯೇ ಒಂದು ಸ್ವಲ್ಪ ಸ್ನ್ಯಾಕ್ಸ್, ಸಮೋಸ ಮತ್ತು ಜಾಮೂನು ಅಂತೆಲ್ಲ ತಂದಿದ್ವಿ. ಎಲ್ಲರೂ ಕೂತ್ಕೊಂಡು ಹಾಗೇ ತಿಂದ್ವಿ. ಆಮೇಲೆ ಇಲ್ಲಿ ನಮ್ಮ ನನ್ನ ಫ್ರೆಂಡ್ ಇದ್ದಾರಲ್ಲ ಶಾಪಲ್ಲಿ, ಅವ್ರಿಗೂ ಕೂಡ ತೋರಿಸ್ತಾ ಇದ್ವಿ ಎಲ್ಲ ತಂದಿದ್ದೆಲ್ಲ ಏನು ಏನೇನು ತೊಗೊಂಬಂದ್ವಿ ಅಂತ. ಮಕ್ಕಳು ಬಂದಮೇಲೂ ಅಷ್ಟೇನೆ ಸಿಕ್ಕಾಪಟ್ಟೆ ಧನು ಎಲ್ಲರೂ ಇದ್ರಲ್ಲ, ಖುಷಿಮಾಗೆ ಇಬ್ಬರು ಸೇರ್ಕೊಬಿಟ್ರೆ ಚೆನ್ನಾಗಿ ಆಟ. ಮಿಲನ್ ಸಾಮಾನ್ಯವಾಗಿ ಆಟಾಡ್ಸಲ್ಲ ಖುಷಿಮಾನ, ಧನು ಜೊತೆ ಆಡೋಷ್ಟು ಕಂಫರ್ಟಬಲ್. ಇವಾಗ ಇತ್ತೀಚೆಗೆ ಅವನಿಗೂ ಹೇಳಿ ಹೇಳಿ ಆಟ ಆಡಬೇಕು ಕಣಪ್ಪ ನೀನು, ಅವಾಗ ಅವಳು ನಿನ್ನ ಜೊತೆ ಇನ್ನೂ ಕ್ಲೋಸ್ ಆಗ್ತಾಳೆ, ಚೆನ್ನಾಗಿ ಅಣ್ಣ ತಂಗಿ ಅಲ್ವಾ, ಚೆನ್ನಾಗಿ ಇರ್ಬೋದು ಅಂತ ಹೇಳಿದಾಗ ಅವನು ಇವಾಗ ಆಟ ಆಡ್ಸೋಕ್ಕೆ ಶುರು ಮಾಡಿದ್ದಾನೆ. ಇನ್ನು ಆದರೂ ನೆಕ್ಸ್ಟ್ ಡೇ ಸಂಡೇ ಟೈಮಲ್ಲಿ ಮೋಲ್ಡ್ ಕೆಲಸ ಇಟ್ಕೊಂಡಿದ್ದು, ಅಂದರೆ ಸೆ ನೆಕ್ಸ್ಟು ಸೆಕೆ ಫಸ್ಟ್ ಫ್ಲೋರ್ದು ಮೋಲ್ಡ್ ಕೆಲಸ ನಡೀತಾ ಇದೆ. ಏನು ಲಾಸ್ಟ್ ಒಂದು ವ್ಲಾಗಲ್ಲಿ ಹಾಕಿದೆ ನಾನು ಫಸ್ಟ್ ಫ್ಲೋರಿಂದ ಆಗಿದ್ದನ್ನು, ಸಾರಿ ಗ್ರೌಂಡ್ ಫ್ಲೋರಿಂದು ಫಸ್ಟ್ ಫ್ಲೋರಿಂದ ಮೋಲ್ಡ್ ನಡೀತಾ ಇತ್ತು. ಸಂಡೇ ಅಲ್ವಾ, ಸೋಮ್ ರಜಾ ಇರುತ್ತೆ, ಅವತ್ತೇ ಕೆಲಸ ಮಾಡಿ ಅಂತೆಲ್ಲ ಹೇಳಿ ಹಾಕಿಸ್ತಾ ಇರೋದು. ನಾನಿವತ್ತೇನು ಹೋಗಲಿಲ್ಲ ಶಾ ಇದ್ರ ಹತ್ರ, ಹೊಸ ಮನೆ ಹತ್ರ. ಸೋಮ ಇದ್ದರು ಅಲ್ಲ ಕಂಟಿನ್ಯೂಸಿಗೆ, ಆದ್ದರಿಂದ ಅದಕ್ಕೆ ಇವ್ರಿಗೆ ಅಲ್ಲಿಗೆ ಏನು ಮಾಡ್ತಿದ್ರೆ ಅಂತ ಕಾಣಿಸಲ್ಲ ಅಂದ್ಬಿಟ್ಟು ಪಕ್ಕದ ಬಿಲ್ಡಿಂಗ್ ಹೋಗ್ಬಿಟ್ಟು ಅದು ನಾ ಫೋರ್ತ್ ಫ್ಲೋರಲ್ಲಿದೆ, ಸೊ ಅಲ್ಲಿ ನಿಂತ್ಕೊಂಡು ನೋಡ್ತಾವ್ರೆ. ನಾನು ಮನ್ಸು ತಡೀಲಿಲ್ಲ. ಒಂದು ಮದ್ ಭಾನುವಾರ ನಾನು ಸ್ವಲ್ಪ ಎಲ್ಲೂ ಹೊರಗಡೆ ಹೋಗೋಕೆ ಇಷ್ಟಪಡಲ್ಲ, ಮನೆಯಲ್ಲೇ ಇರ್ತೀನಿ. ಸೊ ಅದಕ್ಕೆ ಇನ್ನು ಕೆಲಸ ನಡೀತಾ ಇತ್ತಲ್ಲ, ಒಂದು ವಿಸಿಟ್ ಹಾಕ್ಬಿಟ್ಟು ನೋಡ್ಕೊಂಡು ಬಂದುಬಿಟ್ರೆ ನಮಗೂ ಸಮಾಧಾನ ಇರು ಅಂತ ಹೇಳ್ಕೊಂಡು ಇವಾಗ ಇಲ್ಲಿಗೆ ಬ ನಾನು ಮತ್ತು ಮಿಲನ್ ಬಂದ್ವಿ. ಖುಷಿಮನ್ ಕರ್ಕೊಂಬರಲಿಲ್ಲ, ಧೂಳೆಲ್ಲ ಆಗುತ್ತೆ ಬೇಡ ಅಂತ ಹೇಳ್ಬಿಟ್ಟು. ಅದೇ ಹೇಳ್ದಂಗೆ ನಾನು ಸುಮಾರು ಸರಿ ಹೇಳ್ತಾ ಇರ್ತೀನಿ, ಖುಷಿಮನ್ನ ತುಂಬ ಅವಾಯ್ಡ್ ಮಾಡ್ತೀವಿ ಇಲ್ಲಿ ಕರ್ಕೊಂಬರೋದನ್ನ. ಆದರೆ ಅವಳೇ ಕೆಲವೊಂದು ಟೈಮು ಖುಷಿ ಮನೆಗೆ ಹೋಗೋಣ ಅಮ್ಮ, ಅಮ್ಮ ಹೋಗೋಣ ಅಂತ ಕೇಳ್ತಾ ಇರ್ತಾಳೆ. ಆ ಟೈಮಲ್ಲಿ ಮಾತ್ರ ಕೇರ್ಫುಲ್ಲಾಗಿ ಕರ್ಕೊಂಬಂದು ನಿಧಾನಕ್ಕೆ ಅವಳನ್ನೇ ನೋಡ್ಕೊಂಡು ಆಮೇಲೆ ಹೊಸ ಮನೆಗೆ ಕರ್ಕೊಂಡು ಹೋಗ್ತೀವಿ.
ಫ್ರೆಂಡ್ಸ್, ಇವಾಗ ಶಾಪ್ ಕಡೆಗೆ ಹೊರಡಬೇಕು. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಹೆಂಗೆ ಅಂದರೆ ಈ ಮೋಡ ಕವಿದ ವಾತಾವರಣ ಅಂತಾರಲ್ಲ, ಹಾಗೆ ಫುಲ್ ಕಂಪ್ಲೀಟಾಗಿ ಮೋಡ ಮುಚ್ಕೊಂಡಂಗೆ ಇತ್ತು. ಇವಾಗ ಒಂಚೂರು ಬಿಸಿಲು ಬರ್ತೈತೆ. ಇನ್ನು ನಾನಿವಾಗ ಶಾಪ್ ಕಡೆಗೆ ಹೊರಡಬೇಕು. ಹೊರಡೋಣ ಅಷ್ಟರಲ್ಲಿ ನಮ್ಮ ನೇಬರ್ ಎದುರುಗಡೆ ಮನೆ ಆಂಟಿ ಬಂದು ಇದು ತೊಗೊಬಂದು ಕೊಟ್ಟರು. ಇನ್ನು ಕೃಷ್ಣ ಜನ್ಮಾಷ್ಟಮಿ, ಅವರ ಅಯ್ಯಂಗಾರ್, ತಮಿಳ್ ಅಯ್ಯಂಗಾರ್ ಬರ್ತಾರಲ್ಲ ಅವರು. ಸೊ ಅವರು ಒಂದಷ್ಟು ಈ ಗೋಕುಲಾಷ್ಟಮಿ ಅಂದರೆ ಕೃಷ್ಣ ಜನ್ಮಾಷ್ಟಮಿಗೆ ತಿಂಡಿಗಳು ಮಾಡಿದ್ರಂತೆ, ತೊಗೊಂಬಂದು ಕೊಟ್ಟಿದ್ದಾರೆ. ಈ ಮಂಡಕ್ಕಿ ಉಂಡೆ ಮತ್ತು ಇನ್ನು ಏನೇನು ಚಕ್ಲಿ ಬರ್ಫಿ ಅಂತೆಲ್ಲ ತಂದು ಕೊಟ್ಟಿದ್ದಾರೆ. ಸಖತ್ತಾಗಿದೆ, ಟೇಸ್ಟಿಯಾಗಿದೆ. ಹೋಗಿ ಒಂದು ಸ್ವಲ್ಪ ತಿಂದೆ, ಚೆನ್ನಾಗಿತ್ತು. ಮನೆಗೆ ಬಂದು ಆರಾಮಾಗಿ ಕೂತ್ಕೊಂಡು ತಿನ್ಬೇಕಿದು. ಶಾಪಿಂದ ಬಂದಾದ್ಮೇಲೆ ಸಂಜೆ ತಿನ್ನೋಣ ಎಲ್ಲರೂ ಕೂತ್ಕೊಂಡಂದ್ರೆ. ಸೋಮ್ ಎಲ್ಲರೂ ಬರ್ತಾರಲ್ಲ, ಸೋಮ್ಗೆ ಇದೆಲ್ಲ ತುಂಬ ಇಷ್ಟ ಪರ್ಸನಲಿ ಈ ಥರ. ಅದರಲ್ಲೂ ಇವರು ಹೋಮ್ ಮೇಡ್ ಅಲ್ವಾ ಇದು, ಸೊ ಅದರಿಂದ ತುಂಬ ಇಷ್ಟ ಆಗುತ್ತೆ ಸೋಮ್ಗೆ. ಅದಕ್ಕೆ ಸಂಜೆ ಬಂದಮೇಲೆ ಎಲ್ಲರೂ ಕೂತ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡೆ. ಏನೇನೋ ಮಾಡಿದ್ದಾರೆ ಡಿಫ್ರೆಂಟಾಗಿ, ಮತ್ತು ಅವ್ರ ಅಡುಗೆನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ಬಿಸಿಬೇಳೆಭಾತ್ ಕೊಟ್ಟಿದ್ರು, ಎಷ್ಟು ಚೆನ್ನಾಗಿದೆ ಗೊತ್ತಾ. ನಾನು ಅದಕ್ಕೆ ಆಂಟಿಗೆ ಹೇಳಿದ್ದೀನಿ, ಆಂಟಿ ನನಗೆ ಅದು ಪೌಡರ್ ಮಾಡೋದು ಹೇಗೆ ಅಂತ ಹೇಳ್ಕೊಡಿ, ನಾನು ಟ್ರೈ ಮಾಡಬೇಕು ಅಂತ. ಅವರು ಅವರೆಕಾಳು ಮತ್ತು ಕಡಲೆ ಬೀಜ ನೈಟೇ ನೆನೆ ಹಾಕ್ತಾರಂತೆ ಬಿಸಿಬೇಳೆಭಾತ್ ಮಾಡಬೇಕಂದ್ರೆ ಅಂತೆಲ್ಲ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ತರಕಾರಿ ಹೆವಿ ಅಂತ ಅನ್ಸಲ್ಲ, ಕ್ಯಾಪ್ಸಿಕಮ್ ಹಾಕಿದ್ರು, ಸುಮಾರು ಒಂದು ಸುಮಾರು ತರಕಾರಿಗಳಾಕಿ ತುಂಬ ಚೆನ್ನಾಗಿ ಮಾಡಿದರು, ಸಖತ್ತಾಗಿತ್ತು. ಇವಾಗ ತಿಂಡಿ ಕೊಟ್ಟರು. ಇವಾಗ ಹಾಗೆ ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ, ಅದೊಂದು ಟೇಸ್ಟ್ ಮಾಡಬೇಕು ಅನ್ನೋ ಥರ ಅನಿಸ್ತಾ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಟೇಸ್ಟ್ ಮಾಡಿ ಈಗ ನಾನು ಶಾಪ್ ಕಡೆಗೆ ಹೊರಡ್ತಾ ಇದ್ದೀನಿ. ಟೈಮ್ ಆಗಿಬಿಡುತ್ತೆ, ಇನ್ನೇನು ಆರ್ಡರ್ಸ್ಗಳು ಬರ್ತಾ ಇದ್ದಾವೆ. ಸೊ ಹೋಗಿ ನಾನು ಕೂಡ ಇವಾಗ ಇದು ಮಾಡಬೇಕು. ಇನ್ನು ನೀವು ಲಾಸ್ಟ್ ವ್ಲಾಗಲ್ಲೆಲ್ಲ ನೋಡಿದ್ರಿ ಅಂತ ಅನ್ಕೊತೀನಿ. ಇನ್ನು ರಮ್ಯಾಗೆ ನಮ್ಮದು ಮನೆ ಮನೆ ವಿಚಾರಕ್ಕೆ ಬಂದರೆ ಮೋಲ್ಡೆಲ್ಲ ಇವಾಗ ಕಂಪ್ಲೀಟ್ ಆಯಿತು. ಸೆಕೆಂಡ್ ಫ್ಲೋರು ಮೋಲ್ಡೆಲ್ಲ ಆಗೋಗಿದೆ ಇವಾಗ. ಅದೊಂದು ಚಿಕ್ಕ ಕ್ಲಿಪ್ಪಿಂಗ್ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ಮತ್ತೆ ಇನ್ನೊಂದು ಏನಂತಂದರೆ ಏನಪ್ಪ ಅಂತಂದರೆ ರಮ್ಯಾಗೆ ಒಂದು ಹೊಸ ಜ್ಯುವೆಲರಿ ಕೂಡ ಕೊಡಿಸಿದ್ವಿ. ಸೊ ಚೆನ್ನಾಗಿದೆ ಅದನ್ನು ಕೂಡ. ಒಂದು ಉಂಗುರ, ಒಂದು ಏನಂತಂದರೆ ಅವಳಿಗೆ ಕೈಯಲ್ಲಿ ಒಂದು ಉಂಗುರ ಬೇಕಾಗಿತ್ತು. ಸೊ ಒಂದು ಉಂಗುರನೂ ಹಾಗೆ ಒಂದು ಶಾರ್ಟಾಗಿ ಚೈನು, ಗೋಲ್ಡ್ ಚೈನ್ ಕೂಡ ಕೊಡಿಸಿದ್ವಿ. ಸೊ ಅವಳು ಅಂತೂ ಹ್ಯಾಪಿ ಆಗಿಬಿಟ್ಲು full, after long time gold ತೊಗೊಂಡಿದ್ದು ಆದ್ದರಿಂದ. ಮತ್ತು ಏನು ಗೊತ್ತಾ, ಇನ್ನೊಂದು ವಿಚಾರ ಹೇಳಬೇಕು. ಇವಾಗ ಏನಂದರೆ ಡೈಲಿ ನಮ್ಮನೆಯಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಏನು ನಡೀತೆ ಅನ್ನೋದನ್ನ ನಾನು ಬ್ಲಾಗಲ್ಲಿ ಯಾವುದೇ ರೀತಿ ಶೇರ್ ಮಾಡಲ್ಲ. ಅಪರೂಪಕ್ಕೆ ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಷ್ಟೇನೆ. ಅದಕ್ಕೆ ನೀವೆಲ್ಲ ಏನು ಅನ್ಕೋತೀರಾ ಅಂತಂದರೆ, ಓ ಏನು ನಿಖಿತಾ ಸಿಕ್ಕಾಪಟ್ಟೆ ಚೇಂಜ್ ಆಗ್ಬಿಟ್ಟವ್ರೆ, ಇವಾಗ ಮಿಲನ್ಗೆ ನಾನು ನಾರ್ಮಲಾಗಿ ಗದರ್ತೀವಿ ಮಾಡ್ತೀವಿ. ಇವಾಗ ಅಪರೂಪಕ್ಕೆ ಬರೋದಾದರೆ ನಮ್ಮ ಮನೆಗೆ ಓಕೆ, ಮಕ್ಕಳು ಅಯ್ಯೋ ಅಪರೂಪಕ್ಕೆ ಬಂದವಲ್ಲ ಏನು ಗದ್ರದು ಮಾಡೋದು ಅಂತ ಅನ್ಕೋತೀವಿ. ನಮ್ಮ ಮನೆಯಲ್ಲೇ ಇಲ್ಲೇ ಇರ್ತಾರೆ ಮಕ್ಕಳು ಅಂತ ಅನ್ನುವಾಗ ನಾವು ನಮ್ಮ ಮಕ್ಕಳನ್ನ ಹೆಂಗೆ ನೋಡ್ಕೋತೀವೋ ಅದೇ ರೀತಿಯೇ ನಾನು ಕೂಡ ಮಿಲನ್ನೂ ಕೂಡ ಟ್ರೀಟ್ ಮಾಡಬೇಕಾಗುತ್ತೆ ನಾನು. ಸೊ ಕಾಲ್ ಬಂತು, ಅದರಿಂದ ಒಂದು ಪಾರ್ಸಲ್ ಬಂದಿದೆ. ಅಂದರೆ ಬ್ಯಾಗು ಪಾರ್ಸಲ್ ಬ್ಯಾಗ್ನ ಆರ್ಡ್ರ್ ಮಾಡಿದೆ, ಅದು ಇವಾಗ ಬಂದಿದೆ. ಅದಕ್ಕೋಸ್ಕರ ಪೇಮೆಂಟ್ ಮಾಡಬೇಕಲ್ಲ, ನಾನೇ ಮಾಡಬೇಕು. ಅದಕ್ಕೆ ಫೋನ್ ಮಾಡಿದರು ಶಾಪ್ ಕಡೆಯಿಂದ. ಸೊ ಅದೇ ಹೇಳ್ತಾ ಇದ್ದೆ ಮಿಲನ್ನು ಮತ್ತು ಹಾಗೆ ಹಾಗೆ ಇನ್ನೊಂದು ಇನ್ಸಿಡೆಂಟ್ ಏನಂತಂದರೆ, ಮಿಲನ್ಗೆ ಹಂಗೆ ಮಾತಾಡ್ತೀರಾ ಹಿಂಗೆ ಮಾತಾಡ್ತೀರಾ ಗದರುತ್ತೀರಾ ಬೈತೀರಾ ಅಂತ. ಇವಾಗ ನನ್ನ ಮಕ್ಕಳು ಮನೆಯಲ್ಲಿ ನನ್ನ ಮಕ್ಳಿಗೆ ಹೆಂಗೆ ಗದರುತ್ತೀನೋ ಅದೇ ರೀತಿ ಮಿಲನ್ನು ಕೂಡ ನೋಡ್ಕೊತಾ ಇರೋದ್ರಿಂದ ಮಿಲನ್ಗೂ ನಾನು ಅದೇ ರೀತಿ ಗದರುತ್ತೀನಿ. ತಪ್ಪು ಮಾಡಿದ್ರೆ ತಪ್ಪು ಮಾಡ್ತಾ ಇದೀಯಾ ಅಂತ ಹೇಳೋದು ಬಿಟ್ಬಿಟ್ಟು ಅಯ್ಯೋ ನಮ್ಮ ಬಾವನ ಮಗ ನಾನು ಊರ್ಗಿತಿ ಮಗ ಅಂತ ಹೇಳ್ಕೊಂಡು ಮುದ್ದು ಮಾಡೋಕ್ಕಾಗುತ್ತಾ? ನಾನು ಹಂಗಲ್ಲ, ನಾನು ಎಲ್ಲ ಮಕ್ಳು ಒಂದೇ ಥರನೇ ಅನ್ಕೊಳ್ಳೋದು. ಇವನ್ ಗಾನು ಇದ್ರೂ ಕೂಡ ಗಾನುಗೂ ಅಷ್ಟೇನೆ ಹೊಡೆದೇ ಬಿಡ್ತೀನಿ. ನನ್ನ ಕೋಪ ಬಂದರೆ ಅವಳು ತಪ್ಪು ಮಾಡ್ತಾ ಇದ್ದಾಳೆ ಅಂದರೆ ಹೊಡೆದೇ ಹೊಡಿತೀನಿ. ಖುಷಿಗೂ ಅಷ್ಟೇ, ನಾನು ಇವಾಗ ಹೊಡಿಯೋಕೆ ಶುರು ಮಾಡಿದ್ದೀನಿ ಅಂದರೆ ಅವಳು ತಪ್ಪು ಮಾಡ್ತಾ ಇದ್ದಾಳೆ ಅಂತ ಅಂದ ಹೊಡೆದೇ ಹೊಡಿತೀನಿ. ರಕ್ಷಿತ್ ಅಷ್ಟೇ, ರಕ್ಷಿತ್ ಇಷ್ಟು ದೊಡ್ಡವನಾದರೂ ಕೂಡ ನಾನು ಹೊಡೆಯೋದೇ ಇಲ್ಲಪ್ಪ ಅನ್ನೋ ಥರ ಎಲ್ಲ ಏನಿಲ್ಲ, ಹೊಡೆದೇ ಹೊಡಿತೀನಿ. ಹಾಗೆ ಅದೊಂದು. ಇನ್ನೊಂದು ಬಂತು ಅಂತಂದರೆ ರಮ್ಯಾನು ಅಷ್ಟೇನೆ. ರಮ್ಯಾನು ಕೂಡ ಇವಾಗ ಅವಳನ್ನ ನಾನು ಯಾವುದೇ ಕಾರಣಕ್ಕೂ ನಾವು ಬೇರೆ ಥರ ತಿಳ್ಕೊಂಡಿಲ್ಲ, ಅವಳು ನಾನು ತೊಂಗ್ ತಂಗಿ ಅನ್ನೋ ಥರನೇ ತಿಳ್ಕೊಂಡಿರೋದು. ಯಾಕೆ ಅಂತಂದರೆ ನಮ್ಮ ಜೊತೆಯಲ್ಲಿ ನನ್ನ ಕಷ್ಟಕ್ಕೆ ಆಗ್ತಾ ಇದ್ದಾರೆ ಅಂತ ಹೇಳಿದಾಗ ನಾವು ಬೇರೆ ಯಾರು ಅಂತ ಅನ್ಕೊಳ್ಳೋದಕ್ಕಾಗಲ್ಲ. ಆ್ಯಂಡ್ ನಾನು ಅವಳು ನನ್ನ ಊರ್ಗಿತಿ ಅನ್ನೋ ಥರನೂ ತಿಳ್ಕೊಂಡಿಲ್ಲ, ನನ್ನ ತಂಗಿ ಅನ್ನೋ ಥರನೇ ತಿಳ್ಕೊಂಡಿರೋದು. ನಾವೇನು ಮಾಡಬೇಕು ಆ ಟೈಮಿಗೆ ಅದನ್ನು ಮಾಡ್ತಾನೇ ಇದ್ದೀವಿ. ಇಲ್ಲಿ ಯಾರ್ಯಾರೋ ಏನೇನೋ ಕಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಮೊನ್ನೆ ನಾವೆಲ್ಲರೂ ಝುಡಿಯೋ ಹೋಗಿದ್ವಿ ಆಯಿತಾ. ಆವಾಗ ಬಂದು ಝುಡಿಯೋಯಿಂದ ರಕ್ಷಿತ್, ನಾನು, ನಾನೇನು ತೊಗೊಳ್ಳಿಲ್ಲ ಖುಷಿಯಮ್ಮಗೆ. ಮತ್ತು ರಕ್ಷಿತೇನೋ ಬಟ್ಟೆಗಳು ತೊಗೊಂಡ ಒಂದಷ್ಟು. ಅವನಿಗೆ ಬಟ್ಟೆಗಳಿರಲಿಲ್ಲ ಯೂಶಲಿ. ಇವಾಗ ಅವನು ಸ್ವಲ್ಪ ಉದ್ದ ಆಗ್ತಾ ಇರೋದ್ರಿಂದ ಅವನ ಬಟ್ಟೆಗಳು ತಗೊಂಡಿರೋ ಹೋದ ವರ್ಷ ತಗೊಂಡಿರೋ ಒಂದೊಂದೇ ಸರಿ ಹಾಕೊಂಡಿರೋ ಡ್ರೆಸ್ಗಳೆಲ್ಲ ಫುಲ್ ಶಾರ್ಟ್ ಆಗ್ತಾ ಇದ್ದಾವೆ, ತುಂಡ ಆಗ್ತಿರೋದ್ರಿಂದ ಅದನ್ನೆಲ್ಲ ತೆಗ್ದು ಏನು ಮಾಡಿದಾನೆ, ಮಿಲನ್ಗೆ ಬಟ್ಟೆಗಳನ್ನ ಕೊಟ್ಬಿಟ್ಟ. ಇನ್ನು ಮಿಲನ್ ದೊಡ್ಡವನಲ್ವಾ, ಬೆಳೆಯೋ ಹುಡುಗ ಅಲ್ವಾ, ಅವನು ಏನೇ ಚಪ್ಪಲ್ಗಳು ತೊಗೊಳ್ಳಿ, ಏನೇ ಶೂಸ್ಗಳು ಮತ್ತು ಯಾವುದೇ ಬಟ್ಟೆಗಳು ತೊಗೊಂಡ್ರು ಕೂಡ ಎಲ್ಲನೂ ಮಿಲನ್ಗೆ ಕೊಡೋದು. ಸೊ ಆದ್ದರಿಂದ ನಾನು ಏನು ಮಾಡಿದೆ, ಹೆಂಗೋ ಬಟ್ಟೆಗಳಿರ್ಲಿಲ್ವಲ್ಲ ಪಾಪ ತಗೊಳ್ಳಿ ಬಿಡು ಅಂದ್ಕೊಂಡು ಬಟ್ಟೆಗಳು ತೊಗೊಂಡೆ. ನಾನು ಏನು ತಗೊಳ್ಳಿಲ್ಲ, ಒಂದು ಒಂದು ಜೊತೆ ಆ ಚಪ್ಪಲ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ನಾನು ಕೀರ್ತಿ ಮಾತ್ರ ಎರಡು ಜೊತೆ ಚಪ್ಪಲ್ ತೊಗೊಬಂದ್ವಿ. ಆ್ಯಂಡ್ ಇನ್ನೂ ಎಷ್ಟೋ ಚಪ್ಪಲ್ಗಳು ನನ್ನ ಹತ್ರ ಹೊಸ ಹೊಸ ತಂದು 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 ಇಟ್ಟಿರೋ ಅಂಥವನ್ನೆಲ್ಲ ಬಾ ಇದರಲ್ಲಿ ಏನು ಶೂರ್ ಸ್ಟ್ಯಾಂಡ್ ನಮ್ಮನೆ ದೊಡ್ಡದಿದೆಯಲ್ಲ ಎಲ್ಲ ಇಟ್ಟಿದ್ದೀನಿ. ಈಗ ರೀಸೆಂಟಾಗಿ ಒಂದು fifteen days back twenty days back ನಾನು ರಮ್ಯಾಗೆ ನಾನು ಯಾವುದು ಹೊಸ ಚಪ್ಪಲ್ಗಳು ತಂದು ನಾನು ಯೂಸ್ ಮಾಡ್ತಾನೆ ಇರಲಿಲ್ಲ, ಅದೆಲ್ಲನೂ ಒಂದು ಎರಡು ಜೊತೆ ಮೂರು ಜೊತೆ ಅವಳಿಗೆ ಕೊಟ್ಟಿದ್ದೀನಿ. ಮತ್ತು ನಾನು ಶಾಪಲ್ಲಿ ಸ್ಯಾರಿಗಳಾಗಿರ್ಬೋದು ಅದನ್ನು ಕೊಡ್ತಾ ಇರ್ತೀನಿ, ಮತ್ತು ನನ್ನ ಬಟ್ಟೆಗಳ ಆಗಿರ್ಬೋದು ಅದೆಲ್ಲ ಕೊಡ್ತಾ ಇರ್ತೀವಿ, ನಾವು ಶೇರ್ ಮಾಡ್ಕೊತಾ ಇರ್ತೀವಿ. ಹಾಗಾಗಿ ಮೊನ್ನೆ ಝೂಡಿಯೋ ಇಂದ ಏನೋ ಯಾರೋ ಕಮೆಂಟ್ ಮಾಡೋಳೆ, ಅದಕ್ಕೆ ಒಂದಷ್ಟು ಜನ ಲೈಕ್ಸು, ಏನೋ ರಮ್ಯಂಗೆ ಮಾತ್ರ ಏನು ತಂದಿಲ್ಲ, ನಿಮಗೆ ಮಾತ್ರ ತಂದಿದ್ದೀರಾ, ಏನು ಮಿಲನ್ಗೆ ಏನು ತಂದಿಲ್ಲ, ನಿಮಗೆ ಮಾತ್ರ ತಂದಿರಾ ಅಂತಂದರೆ, ಹೋದಾಗ್ಲೆಲ್ಲ ನಾನು ಯಾವಾಗ ಹೋಗ್ತೀನಿ ಅವಾಗ ಹೋದಾಗ್ಲೆಲ್ಲಾನು ಮಿಲನ್ಗೆ ರಮ್ಮಿಗೆ ನಮ್ಮ ಮನೆಯಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡು ಬರ್ತಿರೋದಕ್ಕಾಗುತ್ತಾ? ಅದೇನಂತ ಮಾತಾಡ್ತಾರೋ ಈ ಜನಗಳು, ನನಗೆ ತಲೆ ಕೆಟ್ಟು ಗೊಬ್ಬರ ಹಿಡ್ದೋಗ್ಬಿಡುತ್ತೆ. ಒಂದ್ಸರಿ ಎಂಥದ್ದು ಬೇಡಪ್ಪ, ಸುಮ್ಮನೆ ನೆಮ್ಮದಿಯಾಗಿ ಇದ್ಬಿಡೋಣ ಅಂತ ಅನ್ಸುತ್ತೆ. ಈ ಮಾಡೋಕೆ ಬೇರೆ ಕೆಲಸ ಇರೋದಿಲ್ವಾ ಈ ಜನಗಳಿಗೆ? ಈ ಥರ ಕಮೆಂಟ್ ಮಾಡಿ ಒಬ್ರನ್ನ ಮೋಟಿವೇಟ್ ಮಾಡಬೇಕೇ ಹೊರತು ಡಿಮೋಟಿವೇಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗೆ ಹಿಂಗೆ ಮಾಡ್ತಾರೆ. ಸೊ ನಾನೇನಿಲ್ಲ, ಜಸ್ಟು ಅದು ಬ್ಲಾಕ್ ಮಾಡಿದೆ ಬಿಸಾಕ್ತೆ. ಇದನ್ನು ಬ್ಲಾಕ್ ಯಾವಳು ಮೆಸೇಜ್ ಮಾಡಿದ್ಲೋ ಅವಳಿಗೆ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ, ಅದ್ರ ಜೊತೆಗೆ ಇನ್ನೊಂದಷ್ಟು ಜನ ಒಂದು ಲೈಕ್ ಮಾಡಿದ್ರಲ್ಲ ಅವು ಕೇಳ್ತಾ ಇದ್ದೀನಿ. ಸೊ ನೀವುಗಳೇ ಆದರೂ ನಿಮ್ಮ ಮನೆಯಲ್ಲಿ ಯಾರು ಇಟ್ಕೊಂಡ್ರೆ ಈ ಥರ ಬೈ ಚಾನ್ಸ್ ನಿಮ್ಮ ತಂಗಿ ಅಂತ ಯಾರೇ ಇಟ್ಕೊಂಡ್ರು, ನೀವು ಹೋದಾಗಲೆಲ್ಲ ನಿಮ್ಮ ಶಾಪಿಂಗ್ ಮಾಡೋದ್ ಜೊತೆಗೆ ಅವ್ರಿಗೂ ಶಾಪಿಂಗ್ ಮಾಡ್ಕೊಂಡು ಬರ್ತೀರಾ, ಅವ್ರ ಮಕ್ಳಿಗೂ ತಂದು ಕೊಡ್ತಾ ಇರ್ತೀರಾ? ನನಗೆ ಹೇಳಿ ನೋಡೋಣ ಆಯಿತಾ. ನಾವು ಏನು ಮಾಡಬೇಕೋ ಇದಿವಾಗ ನಾನು ಇವಾಗ ಏನು ಇವಾಗ ವೀಡಿಯೋ ಮುಂದೆ ಏನು ಮಾತಾಡ್ತಾ ಇದ್ದೀನೋ, ವೀಡಿಯೋ ಹಿಂದೆ ಏನು ನಡೀತಾ ಇದೆ ಅನ್ನೋದನ್ನ ನಾನೇನು ತೋರಿಸ್ತಾ ಇಲ್ಲ. ವೀಡಿಯೋ ಮುಂದೆ ಮಾತ್ರ ನಾವು ಏನಾಗ್ತಾ ಇದೆ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾ ಇದ್ವಿ. ಅಂದರೆ ನಿಮ್ಮ ಪ್ರಕಾರ ನಾವು ಸಿ ಸಿ ಟಿ ವಿ ಹಾಕ್ಬಿಟ್ಟು ಟ್ವೆಂಟಿ ಫೋರ್ ಅವರ್ಸು ನಿಮಗೆ ನಮ್ಮ ಫ್ಯಾಮಿಲಿನಲ್ಲಿ ಏನಾಗ್ತಿದೆ, ಗಂಡ ಹೆಂಡತಿ ಮಧ್ಯೆ ಏನಾಗ್ತಾಯಿದೆ, ಮಕ್ಳ ಮಧ್ಯೆ ಏನಾಗ್ತಾಯಿದೆ, ಇವಾಗ ನನ್ನ ಕಸಿನ್ ಕೋ ಸಿಸ್ಟರ್ ಜೊತೆ ಏನಾಗ್ತಾಯಿದೆ, ಸೊ ಎಲ್ಲನೂ ನಿಮಗೆ ಪೂರ ಡೀಟೇಲಾಗಿ ತೋರಿಸ್ಬೇಕು ನಾನು. ಆವಾಗಲೇ ನೀವುಗಳಿಗೆ ಓ ಅಂತ ಹೇಳ್ತೀರಾ. ಸೊ ನೀವು ಹಿಂಗೆ ಮಾಡಿ ನೋಡೋಣ, ಆವಾಗ ನಾನು ಒಪ್ಕೊತೀನಿ. ಸೊ ಫಸ್ಟು ಏನಂತಂದರೆ ಹೇಳ್ದಂಗೆ ಏನು ನಿಮ್ಗೆ ಇಷ್ಟ ಬಂದಂಗೆ ಇಷ್ಟ ಬಂದಂಗೆ ಮಾತಾಡೋದನ್ನ ಫಸ್ಟು ಬಿಡಿ ಆಯಿತಾ. ಏನು ಮಾಡಬೇಕು ನಾವು ಅದನ್ನು ಮಾಡ್ತಾನೆ ಇರ್ತೀನಿ. ನಾನಂತೂ ಫಸ್ಟ್ ಯಾವಾಗಲೂ ಹೇಳ್ತಾನೆ ಇರ್ತೀನಿ, ನಮ್ಮ ಮನಸ್ಸಲ್ಲಿ ವಿಷ ಇಲ್ಲ. ನಾನು ಯಾವಾಗಲೂ ಎಲ್ಲರೂ ಒಳ್ಳೆಯದೇ ಬಯಸ್ತೀನಿ, ಅವ್ರು ಒಳ್ಳೇದಾಗಲಿ ಅಂತಲೇ ಅನ್ಕೊತಾ ಇರ್ತೀನಿ. ಅದಕ್ಕೆ ಆ ದೇವ್ರು ನನಗೆ ಇನ್ನೊಂದು ಕಡೆಯಿಂದ ಒಳ್ಳೇದು ಮಾಡ್ತಾನೆ ಇದ್ದಾರೆ. ನಾನು ಹೆಂಗೆ ಅಂತಂದರೆ, ನಾವು ಇನ್ನೊಬ್ರಿಗೆ ಒಳ್ಳೇದು ಮಾಡಿದ್ರೆ ನನಗೆ ದೇವ್ರು ಒಳ್ಳೇದು ಮಾಡ್ತಾನೆ ಅಂತಲೇ ನಾನು ನಂಬಿರೋಳು. ಸೊ ಹಂಗೆ ಮಾಡ್ತಾನೆ ಇದ್ದೀನಿ. ಅದೆಲ್ಲ ತೋರಿಸ್ಕೊಳ್ಳೋ ಅವಶ್ಯಕತೆ ನನ್ಗೆ ನನ್ಗೆ ಇಲ್ವೂ ಇಲ್ಲ ಕೂಡ.
ನೆಸೆಸಿಟಿನೂ ಇಲ್ಲ. ಸೊ ಹೀಗೆ ಇದೊಂದು ಮಾತು ಹೇಳಬೇಕು ಅಂತ ಅನ್ನಿಸ್ತು ನನಗೆ. ಆ್ಯಕ್ಚುಲಿ ಇದೇನಂತಂದರೆ, ನಾನು ಜ್ಯುವೆಲರಿ ವಿಡಿಯೋ ಜಸ್ಟ್ ಸ್ವಲ್ಪ ಮಾತ್ರ ಮಾಡಿಟ್ಕೊಂಡಿದ್ದೆ ಆಯಿತಾ. ಅದನ್ನು ನಾನು ವಿಡಿಯೋ ಹಾಕಿರಲಿಲ್ಲ. ಯಾವಾಗ ನನಗೆ ಈ ಥರ ಕಮೆಂಟ್ ಬರೋಕ್ಕೆ ಶುರು ಆಯಿತು ಆವಾಗ ನಾನು ಆವಾಗ ನಾನು ಈ ವಿಡಿಯೋನ ಹಾಕಬೇಕು ಅಂತ ಹೇಳ್ಬಿಟ್ಟು ಒಂದು ವ್ಲಾಗಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಕಾಲ್ಸ್ ಬರ್ತಾಯಿದೆ, ನಂಗೆ ಟೈಮ್ ಆಗ್ತಾಯಿದೆ, ಶಾಪ್ ಕಡೆಗೆ ಹೊರಡಬೇಕು, ಇದನ್ನು ಮಾತಾಡಬೇಕು, ಇದನ್ನೊಂದು ಬ್ಲಾಗಲ್ಲಿ ಹೇಳಬೇಕು ಅಂತಲೇ ಕೂಡ ಇವಾಗ ಆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಪ್ಲೀಸ್ ನಿಂಗೇನಾದರೂ ವ್ಲಾಗ್ ಇಷ್ಟ ಇಲ್ವಾ ನೋಡಬೇಡಿ, ನಾನೇನು ಯಾರಿಗೇನು ಫೋರ್ಸ್ ಮಾಡ್ತಾಯಿಲ್ಲ, ಮಾಡಿ ನೋಡಿ ಅಂತ ಎಲ್ಲ ಹೇಳಿ. ಯಾರಿಗೆ ಇಷ್ಟ ಇರುತ್ತೋ ಅವ್ರಿಗೋಸ್ಕರ ನಾವು ಒಂದು ಇಷ್ಟಪಟ್ಟು ವ್ಲಾಗ್ ಆಗ್ತದೆ. ಹಂಗೆ ಇವಾಗ ಯಾಕಂದ್ರೆ ಆರು ಏಳು ವರ್ಷದಿಂದ ವ್ಲಾಗ್ ಮಾಡ್ಕೊಬರ್ತಾ ಇದ್ದೀವಿ. ಇವಾಗ ಯಾವ ರೀತಿ ಇದೆ ಲೈಫ್ ಸ್ಟೈಲು, ಏನಾಗ್ತಾಯಿದೆ ಅನ್ನೋದು ಕೆಲವ್ರಿಗೆ ಒಂದು ಅಪ್ಡೇಟ್. ಪಾಪ ನಿಖಿತಾ ಯಾಕೆ ವ್ಲಾಗ್ ಆಗ್ತಾ ಇಲ್ಲ ಅಂತ ಹೇಳೋದಕ್ಕೆ ನಾವು ಇವಾಗ ಒಂದು ಸ್ವಲ್ಪ ರಕ್ಷಿತ ಹೆಲ್ಪ್ ಮಾಡ್ತಿರೋಕ್ಕೆ ನಾನು ಇವಾಗ ವ್ಲಾಗ್ ಸಹ ಹಾಕ್ತಾ ಇದ್ದೀನಿ. ಸೊ ಯಾರಿಗೆ ನಾವು ಫೋರ್ಸ್ಫುಲಿ ನೋಡಿ ಅಂತ ಹೇಳ್ತಾ ಇಲ್ಲ, ಇಷ್ಟ ಇಲ್ಲ ಅಂದರೆ ಇಲ್ಲ ಕಮೆಂಟು ಮಾಡಿಬಿಡಿ, ನೋಡ್ಲು ಬೇಡ್ರಿ. ಯಾಕೆ ಬಂದ್ಬಿಟ್ಟು ನೋಡ್ಬಿಟ್ಟು ಅದಕ್ಕೊಂದು ಕಮೆಂಟ್ ಮಾಡಿ ನಮಗೂ ಬೇಜಾರು ಮಾಡ್ತೀರಾ ಅಂತ. ಸೊ ಓಕೆ, ಅದಕ್ಕೆ ನಾನು ಹೇಳ್ದಂಗೆ ಆ ವಿಡಿಯೋ ಹೇಳಿದ್ದು ಜ್ಯುವೆಲರಿ ಇದ್ರದ್ದು ನಾನು ವ್ಲಾಗ್ನ ಹಾಕಿದ್ದು, ಇದನ್ನು ಇದ್ರ ಜೊತೆಗೆ ಆ್ಯಡ್ ಮಾಡಿ ನಾನು ಹಾಕಿದ್ದು ಫ್ರೆಂಡ್ಸ್. ಓಕೆ, ತುಂಬ ಹೊತ್ತಾಗೋಯ್ತು. ಇವಾಗ ನಾನು ಕೂಡ ಶಾಪ್ ಕಡೆಗೆ ಹೊರಡಬೇಕು, ಟೈಮ್ ಆಗ್ತಾಯಿದೆ, ಫೋನ್ ಮೇಲೆ ಫೋನ್ ಬರ್ತಾನೇ ಇದ್ದಾವೆ. ಒಂದು ಅದೇ ಪಾರ್ಸೆಲ್ ಕವರೆಲ್ಲ ಬಂದಿತ್ತು, ಅದಕ್ಕೊಂದು ಪೇಮೆಂಟ್ ಮಾಡಬೇಕಾಯ್ತು, ಅದು ಮಾಡಿದೆ. ಕಟ್ ಮಾಡಿ ಕಟ್ ಮಾಡಿ ನಾನು ಮಾತಾಡೋದು ಬಿಡು ಮಾಡ್ತಾನೇ ಇದ್ದೀನಿ. ಪ್ರತಿಯೊಬ್ಬರೂ ಬ್ಯುಸಿಯಾಗಿರ್ಬೇಕು ಹೆಣ್ಮಕ್ಳು. ಇನ್ನೊಂದೇನಂತಂದರೆ ನೀವೆಲ್ಲ ಇದೊಂದು ನಮ್ಮ ಹೆಣ್ಮಕ್ಳು ಮೋಟಿವೇಟ್ ಆಗಬೇಕು, ಮತ್ತು ಇನ್ನೊಂದು ಒಂದು ನಾವು ಇನ್ನೊಬ್ರಿಗೆ ಒಂದು ಇನ್ಸ್ಪಿರೇಷನ್ ಆಗಿರಬೇಕು ಅಂತ ಹೇಳ್ಬಿಟ್ಟು ನಾನು ಆ್ಯಕ್ಚುಲಿ ತುಂಬಾ ಮಿಸ್ ಮಾಡ್ಕೊತಾ ಇದ್ದೆ ಇದನ್ನು, ವ್ಲಾಗ್ನ ತುಂಬಾ ಮಿಸ್ ಮಾಡ್ಕೊತಾ ಇದ್ದೆ ನಾನು ಮಾಡೋದನ್ನ. ಏನಂದರೆ ನೀವು ಒಂದು ವಾರ ವ್ಲಾಗ್ ಮಾಡೋದು ಬಿಟ್ಬಿಡಿ ಆಯಿತಾ, ಆಮೇಲೆ ಆ ಕ್ಯಾಮ್ರಾ ಹಿಂಗೆ ಎತ್ಕೋಬೇಕು ಅಂತಾನೆ ಅನ್ಸೋದಿಲ್ಲ. ಇವಾಗ ಏನಂತಂದರೆ ಇವಾಗ ಡೈಲಿ ವ್ಲಾಗ್ಸ್ ಆಲ್ಮೋಸ್ಟ್ ಆಗ್ತಾ ಇರೋದಕ್ಕೆ ನನಗೆ ಇವಾಗ ಏನಂದರೆ ಸ್ವಲ್ಪ ಏನು ಓಕೆ ನಾನು ಇವಾಗ ಕ್ಯಾಮ್ರಾ ಎತ್ಕೊತೀನಿ ಟಕ್ ಟಕ್ ಅಂತ ಏನೇ ನಡೀತಿದ್ರು ಒಂದು ಅಪ್ಡೇಟ್ ಕೊಡ್ತಾ ಇರ್ತೀನಿ. ನನಗೂ ಒಂಥರ ಓಕೆ ಇವಾಗ ನಾನು ನಾರ್ಮಲ್ ನಿಖಿತಾ, ಅವಾಗಿನ ನಿಖಿತಾ ಥರನೇ ಬರ್ತಾಯಿದ್ದೀನಿ ನಾನು ಅಂತ ನನಗೆ ಅನಿಸ್ತಾ ಇದೆ. ಸೊ ಮತ್ತು ಇನ್ನೊಂದು ಚೇಂಜ್ ಆಗಬೇಡಿ ನಿಖಿತಾ ಅಂತ ಸುಮಾರು ಜನ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ನಿಖಿತಾ ಚೇಂಜ್ ಆಗಲ್ಲ, ಎಷ್ಟೇ ಬರಲಿ ಎಷ್ಟೇ ಹೋಗಲಿ ನಾನು ನಾನಾಗೇ ಇರ್ತೀನಿ. ಇದಂತೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಏನೋ ಗ್ಯಾರಂಟಿ ಕೊಡ್ತೀನಿ ಆ್ಯಂಡ್ ಪ್ರಾಮಿಸ್ ಮಾಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಚೇಂಜ್ ಆಗಿಲ್ಲ. ಕೇಳಿ ಯಾರಿಗಾರು ಬೇಕಾದರೆ, ಏನಾದ್ರು ನಾನು ಚೇಂಜ್ ಆಗಿದ್ದೀನಿ ಅಂತ ಯಾರಿಗಾರು ಕೇಳಿ ನೋಡಿ, ಚಾನ್ಸೇ ಇಲ್ಲ. ನಮ್ಮಲ್ಲಿ ಎಷ್ಟೇ ಬರಲಿ, ಲಕ್ಷ ಕೋಟಿ ಏನೇ ಬರಲಿ, ನಮ್ಮಲ್ಲಿ ನಮ್ಮ ತನ ಅನ್ನೋದೊಂದಿರುತ್ತೆ. ಅದನ್ನು ಯಾವುದೇ ಕಾರಣಕ್ಕೂ ಅದನ್ನು ಬಿಟ್ಕೊಡ್ಬಾರ್ದು, ಮತ್ತು ಚೇಂಜ್ ಮಾಡ್ಕೊಳ್ಳೂಬಾರ್ದು ಅಂತ ಹೇಳ್ತಾರೆ. ಸೊ ಯಾವುದೇ ಕಾರಣಕ್ಕೂ ದುಡ್ಡು ಬಂತು ಅನ್ನೋ ಕಾರಣಕ್ಕೆ ನಮ್ಮ ಸ್ವಭಾವನ ಚೇಂಜ್ ಮಾಡ್ಕೊಳ್ಳೋ ವ್ಯಕ್ತಿತ್ವ ನಂದು ಅಲ್ವೇ ಅಲ್ಲ. ಮಾಡ್ಕೊಳ್ತಾರಲ್ಲ ಅಂಥವ್ರಿಗೂ ಬೇಕಾದರೆ ಹೋಗಿ ಹೇಳ್ಕೊಳ್ಳಿ, ನಿಮ್ಮ ವ್ಯಕ್ತಿತ್ವ ನೀವು ಚೇಂಜ್ ಮಾಡ್ಕೊಬಿಡಿ ಅಂತ ಯಾರೋ ಕಮೆಂಟ್ ಮಾಡಿದ್ರು ಒಬ್ರಿಗೆ, ಅವರಿಗೆ ಆನ್ಸರ್ ಕೊಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ನಿಖಿತಾ ಚೇಂಜ್ ಆಗೋದಿಲ್ಲ. ನಾನು ಹೇಳಿದ್ದೇನೆಂದರೆ ವ್ಲಾಗಲ್ಲಿ ಸ್ವಲ್ಪ ಚೇಂಜಸ್ ಇರಬೇಕಲ್ಲ ಅಂತ ಹೇಳ್ಬಿಟ್ಟು ಮಾಡೋದೇ ಹೊರತು ನಾನು ಚೇಂಜ್ ಆಗ್ತೀನಿ ಅಂತ ಹೇಳಿಲ್ಲ. ವ್ಲಾಗಲ್ಲಿ ಸ್ವಲ್ಪ ಚೇಂಜಸ್ ಇರಬೇಕಲ್ಲ ಅಂತ ಹೇಳ್ಬಿಟ್ಟಿರ್ತಾರೆ. ನಿಮ್ಗೆ ಗೊತ್ತಿಲ್ಲ ರೀ, ನಾನು ಎಷ್ಟು ಸಮಾಧಾನವಾಗಿರ್ತೀನೋ ಅಷ್ಟೇ ಕೋಪ ಜಾಸ್ತಿ ನಂಗೆ. ಅದಕ್ಕೆ ಹೈ ಬಿ ಪಿ ಇರೋದು, ನನಗೆ ಅಷ್ಟೇ ಕೋಪ. ನಾನು ಕೆಲವೊಂದು ಟೈಮ್ ನನಗೆ ನಾನೇನು ಮಾತಾಡ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಫಸ್ಟಿಂದನೂ ಹಾಗೇನೆ, ಇವಾಗಲೂ ಹಾಗೇನೆ, ಅದು ಹಾಗೆ ಕಂಟಿನ್ಯೂ ಆಗುತ್ತೋ ಏನೋ ಗೊತ್ತಿಲ್ಲ. ಸೊ ಹೀಗೆ ಸ್ವಲ್ಪ ಏನಂದರೆ ಮಾತು ನೀವು ನೀವು ನಾನು ಹೆಂಗೆ ವ್ಲಾಗಲ್ಲಿ ಸ್ವಲ್ಪ ಕೆಲವೊಂದನ್ನ ಈ ಥರ ಎಲ್ಲ ಮಾತಾಡುವಾಗ ಆಫ್ಲೈನಲ್ಲಿ ಚೆನ್ನಾಗಿ ಬೈದಾಕ್ಬಿಡೋಣ ಅಂತ ಅನ್ಸುತ್ತೆ. ಆನ್ಲೈನಲ್ಲಿ ನಾನು ಇವಾಗ ಹಿಂಗೆ ವೀಡಿಯೋ ಮಾಡ್ಬೇಕಾದ್ರೆ ಅದೆಲ್ಲ ಮಾತಾಡೋದಕ್ಕೆ ಆಗೋದಿಲ್ಲ. ಬೈಬೋದು ಅಂತಂದರೆ ಆರಾಮಾಗಿ ನಾನು ರೆಡಿ. ಸುಪ್ರಭಾತ ತುಂಬ ಚೆನ್ನಾಗಿ ಬರುತ್ತೆ ನನ್ನ ಬಾಯಲ್ಲೂ. ಎಲ್ಲರಿಗೂ ಅದು ಬಂದೇ ಬರುತ್ತೆ, ನನಗೂ ಹಂಗೆ ಬರುತ್ತೆ. ಆದರೆ ಅದನ್ನೆಲ್ಲ ನಾವು ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಮಾತಾಡೋದಕ್ಕೆ ಆಗೋದಿಲ್ಲ. ಸೊ ಆದ್ದರಿಂದ ಅದೆಲ್ಲ ನಾನು ಮಾತಾಡೋದು ಇಲ್ಲ. ನೀವು ಇಷ್ಟರಲ್ಲೇ ಅರ್ಥ ಮಾಡಿಕೊಂಡು ಸೊ ಇದ್ದರೆ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಓಕೆ, ಇವತ್ತಿನ ವ್ಲಾಗ್ನ ನಾನು ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಕೆಲಸಗಳಿದ್ದಾವೆ, ನಾನು ಇವಾಗ ಹೊಸ ಮನೆ ಹತ್ರನೂ ಬೇರೆ ಹೋಗಬೇಕು. ನನಗೆ ಆದ ನನ್ನ ಕೆಲಸಗಳು ಇದ್ದಾವೆ, ನಿಮಗೆ ನಿಮ್ಮದೇ ಆದ ಕೆಲಸಗಳು ಕೂಡ ಇರುತ್ತೆ. ನನ್ನ ವ್ಲಾಗ್ಸ್ಗೋಸ್ಕರ ವೆಯ್ಟ್ ಮಾಡಿಕೊಂಡು ವ್ಲಾಗ್ ನೋಡಿ, ಒಂದು ಲೈಕ್ ಮಾಡಿ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಎಲ್ರಿಗೂ ನಮ್ಮ ಕಡೆಯಿಂದ, ನಮ್ಮ ಫ್ಯಾಮಿಲಿ ಕಡೆಯಿಂದ thank you so much. ನಮ್ಮ ಫ್ಯಾಮಿಲಿ ಪ್ರ ಪ್ರತಿ ಸಲ ಹೇಳ್ತಾ ಇರ್ತೀನಿ, ನಮ್ಮ ಫ್ಯಾಮಿಲಿ ಯಾವಾಗ್ಲೂ ಯೂಟ್ಯೂಬ್ಗೆ ಚಿರಋಣಿ ಆಗಿರ್ತೀವಿ. ಹಾಗೆ ನಮ್ಮ ನಿಖಿತಾಸ್ ಕಿಚನ್ ವ್ಲಾಗ್ಸ್ ಏನಿದೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ. ಹಾಗೆ ಆರ್ ಕೆ ಫ್ಯಾಷನ್ ಸ್ಟುಡಿಯೋನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೊಬೇಡಿ. ಯಾಕಂದರೆ ಒಳ್ಳೊಳ್ಳೆ ಕಲೆಕ್ಷನ್ ಬರ್ತಾ ಇರುತ್ತೆ. ಸೊ ಮಿಸ್ ಮಾಡ್ಕೊಳ್ಳದೆ ನೀವು ಯಾವ ಸೀರೆ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಆರ್ಡರ್ ಮಾಡ್ಕೋಬೋದು. ಓಕೆನಾ? ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ. ಸಿಗುವ ಮತ್ತೆ ಇನ್ನೊಂದು ವ್ಲಾಗ್ನೊಂದಿಗೆ. Thank you for watching. Love you all. ಯಾವಾಗಲೂ ಈ ಥರನೇ ಪ್ರೀತಿ ಮಾಡ್ತಾ ಇರಿ ನಮ್ಮ ಫ್ಯಾಮಿಲಿನ. Okay, thank you.